ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಜಯಂತಿ ಮಂಗಲಾಕಾಲಿ ಭದ್ರಕಾಲಿ ಕಪಾಲಿನಿ ದುರ್ಗಾ ಕ್ಷಮಾ ಶಿವಾದಾತ್ರಿ ಸ್ವಾಹಾ ಸ್ವದಾ ನಮೋಸ್ತೆ. ಜಯತ್ವಂ ದೇವಿ ಚಾಮುಂಡೆ, ಜಯ ಭೂತಾರ್ತಿಹಾರಿಣಿ, ಜಯ ಸರ್ವಗತೆ ದೇವಿ ಮಹಾಯಕ್ಷಿಣಿ ಭೂತಯಕ್ಷಿಣಿ ನಮೋಸ್ತುತೆ. ಆತ್ಮೀಯ ವೀಕ್ಷಕ ಮಹಾಪ್ರಭುಗಳೇ, ಇವತ್ತು ಬಹಳ ಒಂದು ವಿಶೇಷವಾಗಿರ್ತಕ್ಕಂಥ ಒಂದು ಮಾಹಿತಿ. ನಾವು ಜೀವನದಲ್ಲಿ ಬಹಳಷ್ಟು ಕಷ್ಟ ನಷ್ಟಗಳನ್ನ ನೋಡಿರ್ತೀವಿ. ಈ ಕಷ್ಟ ನಷ್ಟಗಳೆಲ್ಲ ನಮ್ಮ ಒಂದು ಜೀವನದಲ್ಲಿ ಸರ್ವೇ ಸಾಮಾನ್ಯವಾಗಿ ಬರ್ತಾ ಇರುತ್ತೆ, ಹೋಗ್ತಾ ಇರುತ್ತೆ. ಇದೊಂದು ಕಾಲಚಕ್ರ. ಆದರೆ ಇದೆಲ್ಲದಕ್ಕೂ ಮೀರಿದ್ದು ನಾವು ಆ ಒಂದು ಏನು ಒಂದು ಕಷ್ಟ ಅಂತ ಬರುತ್ತೋ ಅದು ಫಿಕ್ಸು. ಯಾಕಂದರೆ ನಮ್ಮ ಹಣೆ ಬರದಲ್ಲಿ ಇಂಥದ್ದೇ ಕಷ್ಟ, ಇಂಥದ್ದೇ ನೋವು ಕೊಡಬೇಕು, ಇಷ್ಟೇ ಪ್ರಮಾಣದಲ್ಲಿ ಕೊಡಬೇಕು ಅಂತ ಇರುತ್ತೆ. ಆದರೆ ಅದನ್ನು ಕಡಿಮೆ ಮಾಡ್ಕೊಳ್ಳೋಕ್ಕೆ ಶಕ್ತಿಯನ್ನು ಭಗವಂತ ನಮಗೆ ಕೊಟ್ಟಿದ್ದಾನೆ. ಅದು ಯಾವುದರಿಂದ? ಸಿದ್ಧಿ ಸಾಧನೆಗಳು ಮತ್ತು ವಿಶೇಷವಾಗಿರ್ತಕ್ಕಂಥ ಮಂತ್ರಶಕ್ತಿಗಳು, ದೈವಶಕ್ತಿಗಳು, ಆಧ್ಯಾತ್ಮಿಕದ ಒಂದು ವಿಶೇಷವಾಗಿರ್ತಕ್ಕಂಥ ಅನುಗ್ರಹದಿಂದ ನಮ್ಮ ಜೀವನದಲ್ಲಿ ಬರುವಂತಹ ಸಮಸ್ತ ಸಂಕಷ್ಟಗಳನ್ನ ಬಹಳ ಒಂದು ಸುಲಭವಾಗಿ ನಾವು ಅದನ್ನು ಪರಿಹಾರ ಮಾಡ್ಕೋಬೋದು. ಮತ್ತು ಕೆಲವೊಂದು ಏನಾಗುತ್ತೆ ಅಂತ ಹೇಳಿದ್ರೆ, ಯಾವುದೋ ಒಂದು ವಿಚಾರದಲ್ಲಿ ಬಹಳ ತೊಂದರೆಗಳಾಗತ್ತೆ, ಕಷ್ಟಗಳಾಗತ್ತೆ. ಅಂಥ ಒಂದು ಕಷ್ಟಗಳನ್ನ ಮತ್ತು ತೊಂದರೆಗಳನ್ನ ಪರಿಹಾರ ಮಾಡ್ಕೊಳ್ಳೋಕ್ಕೂ ಕೂಡ ಭಗವಂತ ನಮಗೆ ಅವಕಾಶಗಳನ್ನ ಕೊಟ್ಟಿದ್ದಾನೆ. ಅವು ಕೂಡ ಸಿದ್ಧಿ ಸಾಧನೆಗಳಿಂದ ಮತ್ತು ವಿಶೇಷವಾಗಿರ್ತಕ್ಕಂಥ ಮಂತ್ರಶಕ್ತಿಗಳಿಂದ. ಈ ಮಂತ್ರಶಕ್ತಿ, ತಂತ್ರಶಕ್ತಿ ಅಂತಕ್ಕಂಥದ್ದು ಬಹಳ ವಿಶೇಷವಾಗಿರ್ತಕ್ಕಂಥದ್ದು. ಎಷ್ಟೋ ಜನ ಇದನ್ನು ಏನೂ ಇಲ್ಲ ಅಂತಾರೆ. ಯಾಕಂದರೆ ಅವ್ರಿಗೆ ಆ ಒಂದು ತತ್ಕಾಲಿಕದಲ್ಲಿ ಅದಕ್ಕೆ ಒಂದು ಪರಿಹಾರಗಳು ಸಿಕ್ಕಿರಲ್ಲ. ಆವಾಗ ಅವರು ತುಂಬ ಬೇಸರಗೊಂಡು ದೇವರೇ ಇಲ್ಲ, ಏನೂ ಇಲ್ಲ, ಮಂತ್ರಶಕ್ತಿ ಇಲ್ಲ, ಅದಿಲ್ಲ, ಇದಿಲ್ಲ ಅಂತೆಲ್ಲ ಹೇಳ್ತಾರೆ. ಆದರೆ ಒಂದಲ್ಲ ಒಂದು ಟೈಮಲ್ಲಿ ಅವ್ರಿಗೆ ಅನುಭವಗಳು ಆಗುತ್ತೆ. ಆವಾಗ ಮತ್ತೆ ಅವರು ದೇವರ ಮೊರೆಯನ್ನು ಹೊಂದುತ್ತಾರೆ, ಮತ್ತೆ ಅದೇ ಒಂದು ರೂಟಿಗೆ ಬರ್ತಾರೆ. ಇದು ಸಾಮಾನ್ಯವಾಗಿ ಸಿದ್ಧಿ ಸಾಧಕರಿಗೆ ಇದು ಬಹಳವಾಗಿ ಬರುತ್ತೆ. ಸೊ ಇಂಥ ಒಂದು ಕಷ್ಟಗಳು ಬಂದಾಗ ಅಂತಹ ಒಂದು ಕಷ್ಟಗಳನ್ನ ನಿವಾರಣೆ ಮಾಡಿಕೊಳ್ಳುವಂತಹ ಬಹಳ ಅದ್ಭುತವಾಗಿರ್ತಕ್ಕಂತಹ ಶಕ್ತಿಯುತವಾಗಿರ್ತಕ್ಕಂಥ ಸಾಧನೆಗಳು ಬೇಕಾದಷ್ಟಿದೆ. ಇವತ್ತು ನಾನು ನಿಮಗೆ ಹೇಳೋಕ್ಕೆ ಹೊರಟಿರ್ತಕ್ಕಂಥದ್ದು ಬಹಳ ಅದ್ಭುತವಾಗಿರ್ತಕ್ಕಂಥ ಒಂದು ಸಿದ್ಧಿದೇವಿ, ಬಹಳ ಸಿದ್ಧಿಸುವಂತಹ ದೇವಿ ಮಹಾಯಕ್ಷಿಣಿ ಭೂತಯಕ್ಷಿಣಿಯ ಒಂದು ವಿಚಾರವನ್ನು ಹೇಳಲಿಕ್ಕೆ ಹೊರಟಿದ್ದೀನಿ. ಏನಿದು ಯಕ್ಷಿಣಿಯರು? ಹಿಂದೆ ನಮ್ಮ ಆಧ್ಯಾತ್ಮಿಕ ಒಂದು ಸಮಯದಲ್ಲಿ ಬಂದಿರುವಂತಹ ಕೆಲವು ದೇವಗಳು, ದೇವತೆಗಳು ಅನುಗ್ರಹಪೂರ್ವಕವಾಗಿ ನಮಗೆ ಕೊಟ್ಟಿರುವಂತಹ ಒಂದು ಅನುಗ್ರಹಗಳು, ವರಗಳು, ಸಿದ್ಧಿ ಸಾಧನೆಗಳು, ಸೊ ಇವೆಲ್ಲದರ ಜೊತೆಗೆ ವಿಶೇಷವಾಗಿರ್ತಕ್ಕಂಥ ಒಂದು ಶಕ್ತಿ.